ವಿಧಿಯಾಟಕ್ಕೆ.
ಭಾರತಿ, ದೇವರೇ, ಏನಪ್ಪ ಏನಪ್ಪ ನಿನ್ನ ಪವಾಡ? ನಮಗೇಕಪ್ಪ ಈ ರೀತಿ ವನವಾಸದ ಆಜ್ಞೆಗಳನ್ನ ತಂದಿಡ್ತಾ ಇದೀಯಾ? ತ್ರೇತಾಯುಗದಲ್ಲಿ ತಂದೆಯ ವಚನವನ್ನು ಪಾಲಿಸುವುದಕ್ಕಾಗಿ ಶ್ರೀರಾಮಚಂದ್ರ ಕಾಲು ಪಾಲಾದ. ದ್ವಾಪರ ಯುಗದಲ್ಲಿ ಪಗಡೆ ಆಟದಲ್ಲಿ ಸೋತು ಪಾಂಡವರು ಅಜ್ಞಾತವಾಸ ವನವಾಸವನ್ನ ಮಾಡಬೇಕಾಯ್ತು. ಸತ್ಯ ಹರಿಶ್ಚಂದ್ರ ವಿಶ್ವಾಮಿತ್ರನಿಗೆ ಕೊಟ್ಟ ಮಾತನ್ನ ಉಳಿಸಿಕೊಳ್ಳುವುದಕ್ಕಾಗಿ ಸ್ಮಶಾನವಾಸಿಯಾದ. ಆದ್ರೆ ಆದ್ರೆ ನಮ್ಮ ಪಾಲಿಗೆ ಏಕಪ್ಪ ಈ ವನವಾಸದ ಆಜ್ಞೆ? ನಾವು ಮಾಡಿದ ವಚನ ಭ್ರಷ್ಟತೆ ಆದರೂ ಏನಪ್ಪ ದೇವ್ರೇ? ನನ್ನ ಹೆಂಡತಿ ಭಾರತಿ ಯಾವತ್ತೂ ಯಾರ ಮುಂದೆನೂ ಸೋತೋಳಲ್ಲ. ಆದ್ರೆ ಆದ್ರೆ ನಾ ಈ ನಾನು ಹೇಳ್ತೀನ, ನಾನು ಬೀದಿ ತಲುಪಿಟ್ಟಲ್ಲಪ್ಪ ದೇವ್ರೇ. ಭಾರತಿ, ಈ ಪಾಪಿಗಳನ್ನ ಕ್ಷಮಿಸ್ಬಿಡು ಭಾರತಿ, ಕ್ಷಮಿಸ್ಬಿಡು.
ರೀ, ಯಾಕ್ರಿ ಯಾಕೆ ಇಷ್ಟೊಂದು ದುಃಖ ಪಡ್ತಾ ಇದ್ದೀರಾ? ದ್ವಾಪರ ಯುಗದ ನೇತ್ರ ಯುಗದಲ್ಲಿ ಇದೆಲ್ಲ ನಡೆದ ಘಟನೆಗಳು ಕಣ್ರಿ. ಅವರು ಮಾಡಿದ ಬಲಿದಾನದಿಂದ ಶ್ರೀರಾಮಚಂದ್ರನ ಸಂಹಾರ ಆಯ್ತು. ನಾನು ನಾನು ಅಂತ ಮೆರೆತಿದ್ದ ದುರ್ಯೋಧನ ಅಂತ್ಯವಾಯ್ತು ರೀ. ಅದು ಅಲ್ಲದೆ ಸತ್ಯ ಹರಿಶ್ಚಂದ್ರ ತನ್ನ ಮಗ ಹೆಂಡತಿನ ಮಾರ್ಕೊಂಡು ಸ್ಮಶಾನವಾಸಿಯಾದ. ಆದ್ರೆ ನಾವು ಇವತ್ತು ಚಿರನಿದ್ರಿಗೆ ಜಾರ ಅಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ ರೀ.
ಭಾರತಿ, ಹೌದು ಭಾರತಿ, ಹೌದು. ಇದು ನಮ್ಮ ಜೀವನದ ಕೊನೆಯ ಗಳಿಗೆ ಅಂತ ಕಾಣಿಸುತ್ತೆ ಕಣೆ. ಈ ಎಳವಾದ ಕಳ್ಳತು ನಿನ್ನನ್ನು ಸಾಕಲು ನನ್ನ ಸಾಧ್ಯ ಇಲ್ಲ ಭಾರತಿ, ಸಾಧ್ಯ ಇಲ್ಲ ಕಣೆ. ಈ ನಿನ್ನ ಕಾಲಿನ ನೋವಿನ ಬಾಧೆನ ನನ್ನಿಂದ ಸಹಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ ಭಾರತಿ.
ಈ ನನ್ನ ಶರೀರವೇ ಕುಗ್ಗೋಗ್ತಿದೆ ಭಾರತಿ, ಕುಗ್ಗೋಗ್ತಿದೆ. ನನ್ನಂತ ಪಾಪಿಗೆ ನನ್ನಂತ ಪಾಪಿಗೆ ಆ ದೇವ್ರ ಯಾಕೆ ಇಲ್ಲ ಶಿಕ್ಷೆ ಕೊಟ್ಟಿಲ್ಲ?
ಹೌದು ರೀ, ನೀವ್ ಹೇಳ್ತಿರೋದು ಸರಿನೇ. ಈ ಸೋತು ಮುಖವನ್ನ ಇಟ್ಕೊಂಡು ನಾವು ಬದುಕಿರ್ಬಾರ್ದು ಅಂದ್ರೆ ಬದುಕಿರ್ಬಾರ್ದು. ಈ ಜೀವನದ ಆಟ ನಮಗ್ ಸಾಕಾಗಿದೆ, ಸಾಕಾಗಿದೆ. ನಾವೇನು ಬದುಕಿರೋದ್ಕಿಂತ ವಿಷ ಕುಡಿದು ಸಾಯೋಣ ಅಂದ್ರೆ.
ಭಾರತಿ, ನಿನ್ನೆಲ್ಲ ಯಾವ ಸ್ಥಿತಿಗೆ ತಂದ್ಬಿಟ್ಟೆ ನೋಡ್ದೆ ಭಾರತಿ, ನೋಡ್ದ್ಯಾ ಭಾರತಿ? ವಿಷ ತೆಗೆದುಕೊಂಡು ಪ್ರಾಣ ಬಿಡೋಣ ಅಂದ್ರು ಒಂದು ಬಿಡ್ಗಾಸು ಒಂದು ಬಿಡ್ಗಾಸು ಕೂಡ ಇಲ್ಲ ಮಾಡ್ಬಿಟ್ಟಲ್ಲ ಆ ದೇವ್ರು. ಏನೇ ಮಾಡುದು, ಏನ್ ಮಾಡುದು
ರೀ ನೋಡಿ ಅಂದ್ರೆ ನಮ್ಮ ಹತ್ರ ದುಡ್ಡಿಲ್ಲ ನಿಜ, ಆದ್ರೆ ಈ ಕೈ ಇದೆ ರೀ.
ಭಾರತಿ?
ನಾವು ನಾಲ್ಕು ಜನನ ಹತ್ರ ಸೇರ್ಕೊಂಡು ಭಿಕ್ಷೆ ಬೇಡಿದ್ರೆ ಅವ್ರು ಕೊಡೋ ಕಾಸಿಂದ ನನ್ನ ವಿಷ ತಗೊಂಡ್ ಬರ್ತೀನಿ. ಆವಾಗ ನಾವಿಬ್ರು ನೆಮ್ಮದಿಯಾಗಿ ಜೀವನ ಬಿಡ್ಬೋದು. ಜೀವ ಬಿಡೋಣ ರೀ, ಜೀವ ಬಿಡೋಣ, ಚಿಂತೆ ಮಾಡ್ಬೇಡಿ ಅಂದ್ರೆ.
ಸರಿ ಭಾರತಿ, ಇದು ನಮ್ಮ ಜೀವನದ ಕೊನೆ ಆಟ. ಅದು ನಡೆದೋಗ್ಲಿ, ಅದು ನಡೆದೋಗ್ಲಿ.
ನೋಡಿ, ಈ ನಮ್ಮ ಪರಿಸ್ಥಿತಿ ನಿಮಗೆ ಗೊತ್ತಿರೋದೆ. ಆದ್ರೆ ನಮಗ್ ಸಾಯೋದಕ್ಕೂ ದೇವರು ದಾರಿ ತೋರಿಸಿಲ್ಲ. ಆದ್ರೆ ನೀವೇ ನನಗೆ ಧರ್ಮ ಮಾಡಿ ನಮಗೆ ಸಹಾಯ ಮಾಡಿ ಹಾಗಂತ ಸೇರ್ಕೊಂಡು ಬೇಡ್ಕೋತಾ ಇದ್ದೀನಿ.